Agni, forever on fire.
BPL ಕಾರ್ಡ್ಗಳನ್ನು ರದ್ದು ಮಾಡ್ತಕ್ಕಂಥ ಪ್ರಕ್ರಿಯೆ ಅಥವಾ ಪರಿಷ್ಕರಣೆ ಮಾಡ್ತಕ್ಕಂಥ ಪ್ರಕ್ರಿಯೆಯನ್ನೇ ಸ್ಥಗಿತಗೊಳಿಸಿದ್ದೀವಿ ಅಂತ ಸರ್ಕಾರ ಮಾತಾಡಿತ್ತು, ಮುನಿಯಪ್ಪನವರು ಕೂಡ ಮಾತಾಡಿದ್ರು. ಇದೀಗ ರದ್ದಾಗಿರ್ತಕ್ಕಂಥ BPL ಕಾರ್ಡ್ಗಳು ಯಾವ್ಯಾವು, ಅವು ನಿಜವಾಗಿಯೂ ಕೂಡ ಆದಾಯ ತೆರಿಗೆ ಇಲಾಖೆಯ ಮಾನದಂಡಗಳ ಆಧಾರದ ಮೇಲೆ ರದ್ದಾಗಿದೆಯಾ ಅಥವಾ ಆಧಾರ್ ಜೋಡಣೆ, ಪ್ಯಾನ್ ಕಾರ್ಡ್ ಜೋಡಣೆ ಇಂಥ ಟೈಮಲ್ಲಿ ದಂಡ ಪಾವತಿ ಮಾಡಿದ್ರಲ್ಲ, ಈ ದಂಡ ನೇರವಾಗಿ IT ಇಲಾಖೆಗೆ ಹೋಯಿತು. ಆ ಕಾರಣದಿಂದಾಗಿ ದಂಡ ಪಾವತಿ ಮಾಡಿದ್ದಾರೆ ಅಂತ ಪರಿಗಣಿಸದೆ ಇವರು ಆದಾಯ ತೆರಿಗೆಯನ್ನೇ ಪಾವತಿ ಮಾಡಿಬಿಟ್ಟಿದ್ದಾರೆ ಅಂತ ಪರಿಗಣಿಸಿ ಅನೇಕ ಕಾರ್ಡ್ಗಳನ್ನು ರದ್ದು ಮಾಡಲಾಗಿತ್ತು. ಇದೀಗ ಇದೊಂದು ಭಾಗ ಕೇಂದ್ರದ ಮಾನದಂಡಗಳನ್ನೇ ಇಟ್ಕೊಂಡು BPL card ರದ್ದಾಗಿತ್ತು. ಸರ್ಕಾರಿ ನೌಕರರು, ನಿಗಮ ಮಂಡಳಿಗಳ ನೌಕರರು, ಕಾರ್ ಇಟ್ಕೊಂಡಿರ್ತಕ್ಕಂಥವ್ರು, ಸ್ವಂತ ಮನೆ ಉಳ್ಳವರು, ಸಿರಿವಂತರು, ಇಂಥವರು ಕೂಡ BPL card ಪಡ್ಕೊಂಡಿದ್ರು ಅಂತ ಮಾಹಿತಿ ಇತ್ತಲ್ಲ. ಇದರಲ್ಲಿ ಯಾವುದು ನಿಜ, ಯಾವುದು ಸುಳ್ಳು, ಯಾವುದು ಪರಿಷ್ಕರಣೆ ಆಗಬೇಕು, ಯಾವುದು ರದ್ದಾಗಿದ್ದರೂ ಕೂಡ ಮತ್ತೆ ಮರಳಿ ಆ ಬಡ ಕುಟುಂಬಗಳಿಗೆ ಕಾರ್ಡ್ ವಾಪಸ್ ಕೊಡಬೇಕು ಅಂತ ಹೇಳಿ ಅದರ ಪರಿಷ್ಕರಣೆ ಇವತ್ತಿನಿಂದ ಆರಂಭ ಆಗಿದೆ. ಹಲವಾರು ಕ್ರೈಟೀರಿಯಾ ಅಥವಾ ಮಾನದಂಡಗಳ ಆಧಾರದ ಮೇರೆಗೆ ರದ್ದಾಗಿರ್ತಕ್ಕಂಥ ಕಾರ್ಡ್ಗಳನ್ನು ಪರಿಷ್ಕರಣೆ ಮಾಡುವ ಕೆಲಸ ಶುರುವಾಗಿದೆ. ಆಹಾರ ಇಲಾಖೆಯ ದೊಡ್ಡ ಸಮಸ್ಯೆ ಏನಾಗಿದೆ ಗೊತ್ತಾ? ಈಗ IT ಕಟ್ತಾ ಇರೋರು ಯಾರು, ಕಟ್ಟದೇ ಇರೋರು ಯಾರು, ಕಟ್ಟಿದರೆ ಏನು ಕಟ್ಟಿದ್ದಾರೆ, IT ಅಂತ ಇವರ ಒಂದು ಪೇಪರ್ಗಳಲ್ಲಿ ಯಾಕಲ್ಲಿ ತೋರಿಸ್ತಾ ಇದೆ, IT ಅಂತ ಬಂದರೆ ಸಾಕು ಕಾರ್ಡ್ ರದ್ದಾಗ್ಬಿಡುತ್ತೆ, ಓ ಇವರು ಆದಾಯ ತೆರಿಗೆ ಕಟ್ತಾ ಇದ್ದಾರೆ ಅಂತ. ಇದೀಗ ಆ ಆದಾಯ ತೆರಿಗೆ ಇಲಾಖೆ ಕೊಟ್ಟಿರ್ತಕ್ಕಂಥ ಪಟ್ಟಿ ಇದೆಯಲ್ಲ, ಈ ಪಟ್ಟಿದೆ ದೊಡ್ಡ ಗೊಂದಲ ಆಗಿಬಿಟ್ಟಿದೆ. ಅನೇಕರು ಯಾರ್ಯಾರ BPL card ರದ್ದಾಗಿದೆಯೋ ಬಿಟ್ಟ ಕಣ್ಣು ಬಿಟ್ಟಂತೆ ಗಮನಿಸ್ತಾ ಇದ್ದಾರೆ ಈ ಒಂದು ಬೆಳವಣಿಗೆಯನ್ನು. ನಮ್ಮ ಕಾರ್ಡು ಮತ್ತೆ ಮರಳಿ ವಾಪಸ್ ಬಂದರೆ ಸಾಕು ಅಂತ ಅರ್ಹರು ಹೇಳ್ತಾ ಇದ್ದೀವಿ ನಾವು, ಅನರ್ಹರಲ್ಲ. ಅನೇಕರು ಬಂದಿದ್ದಾರೆ ಗೌರ್ಮೆಂಟ್ ಎಂಪ್ಲಾಯೀಸ್ಗಳು, ಅವರೆಲ್ಲ ಬಂದು ಏನು ಮಾಡಿದ್ದಾರೆ, ಅವರೇ ಸರೆಂಡರ್ ಮಾಡಿ ಹೋಗ್ಬಿಟ್ಟಿದ್ದಾರೆ. ನಮಗೆ ಬೇಡಪ್ಪ ಇದು, ನಮಗೆ ಬೇಡ, ಯಾವತ್ತೋ ಕಾರ್ಡ್ ಆಗಿದೆ ನಮಗೆ, ಸರ್ಕಾರಿ ನೌಕರಲ್ಲಿದ್ದೀವಿ, ಸ್ಥಿತಿವಂತರಿದ್ದೀವಿ, ನಮಗೇನು ಅವಶ್ಯಕತೆ ಇಲ್ಲ, ನಮಗೆ APL ಕೊಟ್ಟರೆ ಸಾಕು, ನಮಗೆ ಅಬೌವ್ ಪಾವರ್ಟಿ ಲೈನ್ ಅದನ್ನು ಕೊಟ್ಟರೆ ಸಾಕು, ನಮಗೆ BPL card ಬೇಡ ಅಂಥೇಳಿ ಅನೇಕರು ಬಂದು ಶಿಕ್ಷೆ ಭಯಕ್ಕೋ, ದಂಡದ ಭಯಕ್ಕೋ, ಕಾನೂನು ಕ್ರಮದ ಭಯಕ್ಕೋ ಕೊಟ್ಟುಬಿಟ್ಟಿದ್ದಾರೆ. ಆದರೆ ಕೆಲವರು ನಿಜವಾಗ್ಲೂ ಯಾರೆಲ್ಲ ಬಡತನ ರೇಖೆ ಅಂತ ಕೆಳಗಡೆ ಇದ್ದು ಒಂದೊಂದು BPL card ಪಡ್ಕೊಂಡಿದ್ರೋ ಅವ್ರದ್ದು ಕಾರ್ಡ್ ಹೋಗಿದೆ. ಈಗೇನು ಮಾಡ್ತಾ ಇದ್ದಾರೆ, ಅದನ್ನು ಪರಿಷ್ಕರಣೆ ಆಗಬೇಕು. 98,473 ಕಾರ್ಡುದಾರರ ವಿರುದ್ಧವಾಗಿ ಕ್ರಮಕ್ಕೆ ಇದೀಗ ಪರದಾಟ ಶುರುವಾಗಿದೆ. IT ಇಲಾಖೆನೇ ಪಟ್ಟಿಯನ್ನು ಕೊಟ್ಟಿದ್ದರೂ ಕೂಡ ಆಹಾರ ಇಲಾಖೆಯ ತಲೆನೋವು ಹೋಗ್ತಾ ಇಲ್ಲ. IT ಪಾವತಿ ಮಾಡುವ ಕಾರ್ಡುದಾರರ ವಿರುದ್ಧವಾಗಿ ಕ್ರಮಕ್ಕೆ ತರಹೇವಾರಿ ಪ್ರಾಬ್ಲಮ್ಸ್ ಇದೆ. IT ಇಲಾಖೆ ಪಟ್ಟಿ ಇಟ್ಕೊಂಡು ಕೂತ್ಕೊಂಡ್ರೆ ಯಾರು ಅರ್ಹರು ಯಾರು ಅನರ್ಹರು ಅಂತಲೇ ಗೊತ್ತಾಗಲ್ಲ. ರಾಜ್ಯದ ಹಲವಾರು ಕಡೆಯಲ್ಲಿ ವಾಸ್ತವ ಸ್ಥಿತಿ ಬೇರೆ ಇದೆ. IT ಇಲಾಖೆಯ ಪಟ್ಟಿ ಗಮನಿಸ್ಬಿಟ್ರೆ ಮೇಲ್ನೋಟಕ್ಕೆ ಕೆಲವರು ಅರ್ಹರು ಅಂತ ಕಾಣಿಸ್ತಾ ಇದ್ದಾರೆ. ಪಟ್ಟಿ ಸ್ವಲ್ಪ ಗಮನಿಸಿದ್ರೆ ಸಾಕು, ಇಲ್ಲ ಇಲ್ಲ ಇವರಿಗೆ ಕಾರ್ಡ್ ರದ್ದು ಮಾಡಿರೋದು ತಪ್ಪಾಗುತ್ತೆ, ಕಾರ್ಡ್ ಕೊಡಬೇಕು ಅಂತ ಅನಿಸುತ್ತೆ. ಮತ್ತೆ ಕೆಲವರು ಆರ್ಥಿಕವಾಗಿ ಸುಸ್ಥಿತಿಯಲ್ಲಿದ್ದು ಕೇಳಿದ ದಾಖಲೆಗಳನ್ನೇ ಕೊಡ್ತಾರೆ. ಇನ್ನು ಕೆಲವರು ಏನಾಗಿದ್ದಾರೆ, ಚೆನ್ನಾಗಿದ್ದಾರೆ, ಅವರ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿದೆ, ಅವ್ರು ಏನು BPL card ತೊಗೊಂಡು ಇದರಲ್ಲಿ ಬಂದು ರೇಷನ್ ತೊಗೊಳ್ಳುವಂಥದ್ದು ಏನೂ ಇಲ್ಲದೇ ಇದ್ದರೂ ಕೂಡ ದಾಖಲೆ ಕೊಡ್ರಪ್ಪ ಅಂದರೆ ಕೊಡಲ್ಲ ಅಂತಾರೆ. ಇದರಿಂದ IT ಪಾವತಿ ಮಾಡುವವರ ವಿರುದ್ಧವಾಗಿ ಕ್ರಮ ಯಾವ ಥರ ಜರುಗಿಸಬೇಕು ಎನ್ನುವುದೇ ಕಗ್ಗಂಟಾಗಿ ಉಳ್ಕೊಂಡಿದೆ. IT ಅಂದರೆ ಏನು ಅಂತಲೇ ಗೊತ್ತಿಲ್ಲ ಅನೇಕ ಬಡವರಿಗೆ. ಏನಪ್ಪ IT ಅಂತಾರಲ್ಲ, ಏನು IT ಅಂದರೆ, IT ಅಂದರೆ ಏನು ಅದೇ ಗೊತ್ತಿಲ್ಲ. IT ಪಟ್ಟಿ ಹಿಡ್ಕೊಂಡು ಹೋದರೆ ಬಹುತೇಕರಿಗೆ IT ಅಂದರೆ ಗೊತ್ತಿಲ್ಲ. ನೀವು IT income tax ಕಟ್ತಾ ಇದ್ದೀರಾ ಅಂದರೆ ನಮಗೇನೋ ಅದೇನೋ ಗೊತ್ತಿಲ್ಲ ಕಣಪ್ಪ, ಗೊತ್ತಿಲ್ಲ ಸ್ವಾಮಿ ಅಂತಾರೆ. ಫಲಾನುಭವಿಗಳ ಮಕ್ಕಳು, ಈಗ ಇಲ್ಲಿ ಯಾರೋ ಅಜ್ಜ ಅಜ್ಜಿ ಇರ್ತಾರೆ, ತಂದೆ ತಾಯಿ ಇರ್ತಾರೆ, ಇವ್ರ ಮಕ್ಕಳು ಮೊಮ್ಮಕ್ಕಳು ಅವರೆಲ್ಲೋ IT ಕಟ್ತಾ ಇರ್ತಾರೆ. IT ಕಟ್ಟೋದು ಫ್ಯಾಮಿಲಿ ವಿಚಾರದಲ್ಲಿ ಏನಾದರೂ ಬಂದು ಬಿಡುತ್ತಾ ಬರಲ್ಲ ಗೊತ್ತಿಲ್ಲ ನಮಗೆ. ಅದು ಬಂದರೂ ಸಾಕು, ಪಡಿತರ ಚೀಟಿ ಅವ್ರ ಹೆಸರಿರುತ್ತಲ್ಲ, ಈಗ ಅಪ್ಪ ಅಮ್ಮ ಹೆಸರಿರುತ್ತೆ ಒಂದು ಕಡೆ, ಮೂರು ಮಕ್ಕಳು ಅಂತಿರುತ್ತೆ, ಅವರು ಮಕ್ಕಳ ಹೆಸರು ಕೂಡ ಅದರಲ್ಲಿ ಬಂದಿರಬಹುದು ಅಂತ ಅಂದ್ಕೊಳ್ಳೋಣ ನಾವು. ಅಲ್ಲಿ ಬಂದಿದ್ದರೆ ಅದ್ರಲ್ಲಿ ITಲಿ ರಿಫ್ಲೆಕ್ಟ್ ಆಗುತ್ತಲ್ಲ ಹೆಸರು, ಓ ಇವನು IT ಕಟ್ತಾ ಇದ್ದಾನೆ ಅಂತ ಮೊಮ್ಮಗ ಎಲ್ಲೋ ಹೋಗಿ ಅವನೆಲ್ಲೋ ದುಡ್ಕೊಂಡು ಅವನೆಲ್ಲೋ IT ಕಟ್ತಾ ಇರ್ತಾನೆ. ಈ ಇರೋ ಬರೋರಿಗೆಲ್ಲ ಏನು ಮಾಡ್ತಾ ಇದ್ದಾರೆ, ಕಾರ್ಡ್ ರದ್ದು ಮಾಡಿಬಿಡೋದಾಗ, ಓ ನಿಮ್ಮ ಫ್ಯಾಮಿಲಿ ಒಬ್ಬರು IT ಕಟ್ತಾ ಇದ್ದಾರೆ. ಸೊ ಅನೇಕರಿಗೆ ಅವ್ರಿಗೂ ನಮಗೂ ಸಂಬಂಧ ಇಲ್ಲಪ್ಪ, ದೂರ ಇದ್ದಾರೆ, ಕಾರ್ಡಲ್ಲಿ ಮಾತ್ರ ಅವ್ರ ಹೆಸರಿದೆ, ಒಂದು ಫ್ಯಾಮಿಲಿ ಅನ್ನೋ ಕಾರಣ ಕೊಟ್ಟಿದ್ದೀವಿ, ಅವ್ರ ಜೀವನ ಅವ್ರಿಗೆ, ನಮ್ಮ ಜೀವನ ನಮಗೆ, ಮಗ ದೂರ ಇದ್ದಾನೆ, ಮಗಳು ದೂರ ಇದ್ದಾಳೆ, ಮೊಮ್ಮಕ್ಕಳು ದೂರ ಇದ್ದಾರೆ, ನಮ್ಮ ಪಾಡದ ನಾವಿಲ್ಲಿ ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ ಅದಕ್ಕೂ ಕೂಡ ಕೇಳ್ತಾ ಇಲ್ಲ. IT ಪೋರ್ಟಲ್ಗೆ ಹೋಗಿ ಪರಿಶೀಲನೆ ಮಾಡೋದಕ್ಕೂ ಕೂಡ ಅವಕಾಶ ಸಿಗ್ತಾ ಇಲ್ಲ. ಇದರಿಂದ IT ಇಲಾಖೆ ಪಟ್ಟಿ ಆಹಾರ ಇಲಾಖೆಗೆ ಕಗ್ಗಂಟಾಗ್ಬಿಟ್ಟಿದೆ. ಇಲ್ಲಿ FIRಗೂ ಅವಕಾಶ ಇರುತ್ತೆ. ಯಾವ ಥರ ನೋಡಿ, ಫುಡ್ ಸೆಕ್ಯೂರಿಟಿ ಆ್ಯಕ್ಟ್ನ ಪ್ರಕಾರ ಹೋದಾಗ ಪಡಿತರ ದುರ್ಬಳಕೆ ಸಲ್ಲ. ಆಹಾರ ಭದ್ರತಾ ಕಾಯ್ದೆ ಅಡಿಯಲ್ಲಿ ಯಾರು ಈ ರೇಷನ್ ಕಾರ್ಡ್ಗಳನ್ನು, ರೇಷನ್ನನ್ನು ಅವರ ಅರ್ಹತೆ ಇಲ್ಲದು ಪಡ್ಕೊಳ್ತಾರಲ್ಲ, ಅದನ್ನು ದುರ್ಬಳಕೆ ಅಂತ ಕನ್ಸಿಡರ್ ಮಾಡ್ತಾರೆ. ದುರ್ಬಳಕೆ ಮಾಡಿಕೊಂಡ್ರೆ ಕಾಯ್ದೆ ಅಡಿಯಲ್ಲಿ FIR ಹಾಕ್ಬೋದು, ಫಸ್ಟ್ ಇನ್ಫಾರ್ಮೇಷನ್ ರಿಪೋರ್ಟ್, ಇವ್ರನ್ನ ಜೈಲಿಗೂ ಕಳಿಸ್ಬೋದು, ತಪ್ಪು ಮಾಡಿದ್ದಾರೆ ಇವರು ಅಂಥೇಳಿ. ಆದರೆ ಇಲ್ಲಿವರೆಗೂ ಕೂಡ ಸರ್ಕಾರ ಯಾರ ಮೇಲೂ ಕೂಡ FIR ಹಾಕಿಲ್ಲ. ಎಷ್ಟು ದಂಡ ಕಟ್ಟಬೇಕು? ತಪ್ಪು ಮಾಹಿತಿ ಕೊಟ್ಟು ಒಂದು ವೇಳೆ BPL card ಪಡ್ಕೊಂಡ್ಬಿಟ್ಟಿದ್ರೆ ರಾಜ್ಯದಲ್ಲಿ ಸದ್ಯ 5,000 ಸರ್ಕಾರಿ ನೌಕರರು ಪತ್ತೆಯಾಗಿದ್ದಾರೆ. ತಪ್ಪು ತಪ್ಪು ಮಾಹಿತಿ ಕೊಟ್ಬಿಟ್ಟು BPL ತೊಗೊಂಡಿರೋರು ಇವರು. ಮೊದಲ ಹಂತದಲ್ಲಿ ನೌಕರರಿಗೆ ನೋಟಿಸನ್ನು ಜಾರಿ ಮಾಡಲಾಗುತ್ತೆ. ಬಳಿಕ ಅವ್ರು ಏನು ರೇಷನ್ ಪಡ್ಕೊಂಡಿದ್ದಾರೋ ದಂಡ ಸಮೇತ ಅದನ್ನು ವಸೂಲಿ ಮಾಡಲಾಗುತ್ತೆ. ಎಷ್ಟು ವರ್ಷ ಪಡ್ಕೊಂಡಿದ್ದಾರೆ ಇವರು, ಎಷ್ಟು ವರ್ಷಗಳಿಂದ ಗೌರ್ಮೆಂಟ್ ಕೆಲಸದಲ್ಲಿದ್ದಾರೆ ಇವರು, 5 ವರ್ಷವಾ, 10 ವರ್ಷವಾ, 20 ವರ್ಷವಾ, ಇಷ್ಟು ವರ್ಷಗಳಿಂದ ಪಡೆದುಕೊಂಡಿದ್ದರೆ ಸರ್ಕಾರಿ ನೌಕರಲ್ಲಿ ಇದ್ದೂ ಕೂಡ ನೀನು ಇಷ್ಟು ವರ್ಷಗಳ ಕಾಲ ಬಡವರ ರೇಷನ್ ತಿಂದು ನೀನು ತಿಂದುಂಡು ದುಂಡಗಾಗಿದೆಯಾ ಅಂತ. ಬಡವರ ರೇಷನ್ ತಿಂದು ಉಂಡು ನೀನು ದುಂಡಗಾಗಿದೆಯಾ, ಈಗೆಲ್ಲ ಕಕ್ಕು, ಈಗೆಲ್ಲ ಇದನ್ನು ವಾಪಸ್ ಕೊಡು, ದಂಡ ಹಾಕ್ತಾ ಇದ್ವಿ ನೋಡು ಅಂಥೇಳಿ ದಂಡ ಹಾಕುವಂಥ ಲೆಕ್ಕಾಚಾರ ಕೂಡ ನಡೀತಾ ಇದೆ. ಪಡಿತರಕ್ಕೆ ಮಾರುಕಟ್ಟೆ ಮೌಲ್ಯ ನಿಗದಿ ಮಾಡ್ತಾರೆ. ನೀನು ಅವತ್ತಿನ ತಿಂದಿದ್ಯಲ್ಲಪ್ಪ, ಇದರ ಮಾರ್ಕೆಟ್ ವ್ಯಾಲ್ಯೂ ಎಷ್ಟಿದೆ ಗೊತ್ತಾ? ನೀನು ತಿಂತಿರೋ ರೇಷನ್ದು, ಅಕ್ಕಿದು, ಸಕ್ಕರೆದು, ಗೋಧಿದು, ಮೊದಲೆಲ್ಲ ಪಾಮೋಲಿವ್ ಆಯಿಲ್ ಅಂತೆಲ್ಲ ಬರ್ತಿತ್ತು, ಪಾಮೋಲಿವ್ ಆಯಿಲು, ಇನ್ನೊಂದು ಕಡೆ ಮೊದಲು ಸೀಮೆಎಣ್ಣೆಲ್ಲ ಇತ್ತು, ಸೀಮೆಎಣ್ಣೆ ಕೂಡ ಕೊಡ್ತಾಯಿದ್ರು. ಇದೆಲ್ಲ ಇತ್ತಲ್ಲ, ಯಾವಾಗಿಂದ ತಿಂದಿದ್ಯಾ ನೀನು? ಎಲ್ಲ ಸೇರಿ ಮಾರುಕಟ್ಟೆದ ವ್ಯಾಲ್ಯೂ ಹಾಕ್ಬಿಟ್ಟು ದಂಡ ಹಾಕ್ತೀವಿ, ಮೊದಲು ಕಟ್ಟು ಅಂತ ಹೇಳ್ತಾರೆ. 5,000 ಸರ್ಕಾರಿ ನೌಕರರ ಕಾರ್ಡ್ ರದ್ದಾಗಿದೆ. ರಾಜ್ಯದಲ್ಲಿ BPL ಪಡೆದಿರತಕ್ಕಂಥ 5,000ಕ್ಕೂ ಹೆಚ್ಚು ಸರ್ಕಾರಿ ನೌಕರರು ಇದೀಗ ಪತ್ತೆ ಹಚ್ಚಲಾಗಿದೆ. ಅವ್ರನ್ನ HRMS ಮೂಲಕ ಪತ್ತೆ ಹಚ್ಚಿದ್ದಾರೆ ಆಹಾರ ಇಲಾಖೆ ಅಧಿಕಾರಿಗಳು. 8-10 ವರ್ಷಗಳಿಂದಾನೂ ಕೂಡ BPL ಫಲಾನುಭವಿಗಳಾಗಿದ್ದಾರೆ ಸರ್ಕಾರಿ ನೌಕರರು. ಏನೇ ತಪ್ಪು ಮಾಡಿದರೂ ಸೇವಾ ಪುಸ್ತಕದಲ್ಲಿ ನಮೂದಾಗುತ್ತೆ, ಅದರಂತೆ ಬೋಗಸ್ ಕಾರ್ಡ್ ಪಡೆದಿರುವ ಬಗ್ಗೆಯೂ ಕೂಡ ನಮೂದಾಗುತ್ತೆ. ಅವ್ರದ್ದೊಂದು ಸರ್ವೀಸ್ ಬುಕ್ ಅಂತ ಇರುತ್ತಲ್ಲ ಗೌರ್ಮೆಂಟ್ ಎಂಪ್ಲಾಯಿಗಳದ್ದು, ಅಲ್ಲೂ ರಿಜಿಸ್ಟರ್ ಆಗುತ್ತೆ ಈಗ. ಅದಕ್ಕೆ ಇದು ಇನ್ನೂ ಒಂದು ಅವಕಾಶ ಇದೆ ನಿಮಗೆ ಸರ್ಕಾರಿ ನೌಕರರಿಗೆ, ಅದೇನಿದೆಯೋ ಕೊಟ್ಬಿಡಿ ಮೊದಲು. ನೀವು ದಂಡ ಕಟ್ಟೋದೊಂದು ಕಟ್ಟಲೇಬೇಕು ನೀವು, ಅದು ಬೇರೆ ವಿಚಾರ. ಅಟ್ಲೀಸ್ಟ್ ಕಾನೂನು ಕ್ರಮಗಳಿದೆಯಲ್ಲ ಬೇರೆ, ಅದರಿಂದ ನೀವು ಉಳಿಸ್ಕೊಳ್ಬೇಕು ಅಂತ ಹೇಳಿದ್ರೆ ಈಗ FIR ಆಯಿತು, ಜೈಲಿಗೆ ಹಾಕಿದ್ರು, ಮುದ್ದೆ ಮುರಿತೀರಾ ಪರಪ್ಪನಗ್ರಹಾರದಲ್ಲಿ? ಬೇಕಾ? ಈಗಲೇ ಒಪ್ಕೊಂಡು ಕೊಟ್ಬಿಡಿ ಅವ್ರಿಗೆ. ಬಡವರ ಪಡಿತರ ಕಾರ್ಡ್ ಪಡ್ಕೊಂಡಿರ್ತಕ್ಕಂಥ ಸರ್ಕಾರಿ ನೌಕರರಿಗೆ ದಂಡ ಹಾಕಲಾಗುತ್ತೆ ಅಂತ ಮಾಹಿತಿ ಇದೆ.